Hello guys, welcome back to our new video. ಇವತ್ತು ನಾಗರ ಪಂಚಮಿ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನನ್ನ ಕುಟುಂಬದ ಮನೆ ಕೇರಳದಲ್ಲಿ ಕಾಸರಗೋಡಿಗೆ ಹೋಗ್ತಿದ್ದೇನೆ, ಅಲ್ಲಿ ನಾಗರ ಪಂಚಮಿ ಆಚರಣೆ ಮಾಡಲಿಕ್ಕೆ. ಸೊ ನನ್ನ ಹಸ್ಬೆಂಡ್ ಅವನ ಕುಟುಂಬದ ಮನೆಯಲ್ಲಿ ಹೇಗೆಲ್ಲ ಆಚರಣೆ ಮಾಡಿದ್ದೇವೆ ಅಂತ ಎಲ್ಲ ಎಷ್ಟಾಗ್ತದೆ ಅಷ್ಟು ವಿಡಿಯೋ ಮಾಡಿ ಹಾಕ್ತೇವೆ. Okay, please do like, share and comment and subscribe.
S, ನಾನು ನನ್ನ ತರವಾಡು ಮನೆಗೆ ರೀಚ್ ಆದ್ವಿ. ನನ್ನ ಕುಟುಂಬದ ಮನೆ ಇದು. ನಾನು ಯಾರೆಲ್ಲ ತಂಬಿಲ ಕೊಟ್ಟಿದ್ದಾರೆ, ನಾಗತಂಬಿಲ, ಅದೆಲ್ಲ ಬರೀತಾ ಇದ್ದೆ. ಎಸ್, ಇಲ್ಲಿ ಭಟ್ರು ಎಲ್ಲ ಬಂದು, ಇದೆಲ್ಲ ನನ್ನ ಕುಟುಂಬದವರು. ಸೊ ಎಲ್ಲರೂ ಬಂದಿದ್ದಾರೆ. ಸೊ ಇದು ಕೇರಳದಲ್ಲಿ. ಸೊ ವ್ಯೂಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕೇರಳದಲ್ಲಿ, ಫುಲ್ ಗ್ರೀನರಿ ಗ್ರೀನರಿ ಆಗಿ. ಆ್ಯಂಡ್ ಇದು ನನ್ನ ಕಸಿನ್ ಸಿಸ್ಟರ್ ಕೃಪಕ್ಕ ಅಂತ. ಎಲ್ಲರೂ ಪೂಜೆಯಲ್ಲಿ ಬ್ಯುಸಿ ಇರಬೇಕಾದ್ರೆ ಮಕ್ಕಳದ್ದು ಬೇರೆಯೇ ಕೆಲಸ ಆಗ್ತಿತ್ತು, ಅವರದ್ದೇ ಆಟ. ನಮ್ಮ ತುಳುನಾಡಲ್ಲಿ ಈ ನಾಗರ ಪಂಚಮಿ ದಿವಸ ಎಲ್ಲರೂ ಅವರವರ ಕುಟುಂಬದ ನಾಗ ದೇವರಲ್ಲಿಗೆ ಹೋಗಿ ಅವರ ಆಶೀರ್ವಾದ ತಗೊಂಡು ಪೂಜೆ ಎಲ್ಲ ಮುಗಿಸಿ ಮನೆಗೆ ಬರ್ತಾರೆ. ಸೊ ಅದೊಂದು ಎವ್ರಿ ಇಯರ್ ನಮಗೆಲ್ಲರಿಗೂ ಖುಷಿ. ಪೂಜೆ ಎಲ್ಲ ಆಗಿ ಪ್ರತಿ ವರ್ಷ ಎಲ್ಲ ಫ್ಯಾಮಿಲಿಯವರು ಸೇರಿ ಇಲ್ಲಿ ತಂಬಿಲ ಯಾರೆಲ್ಲ ಕೊಟ್ಟಿದ್ದಾರೆ ಅವರಿಗೆ ಪ್ರಸಾದವಾಗಿ ಹಣ್ಣು, ಹೂವು, ತೆಂಗಿನಕಾಯಿ ಎಲ್ಲವನ್ನು ಹಾಕಿ ಪ್ಯಾಕ್ ಮಾಡಿ ಯಾರೆಲ್ಲ ತಂಬಿಲ ಮಾಡಿಸಿದ್ದಾರೆ ಅವರಿಗೆಲ್ಲ ಹಂಚ್ತಾ ಇದ್ದಾರೆ ಪ್ರಸಾದವನ್ನು. ಸೊ ಎವ್ರಿ ಇಯರ್ ಇದೊಂದು ಖುಷಿ ನಮಗೆ, ಎಲ್ಲರೂ ಫ್ಯಾಮಿಲಿಯವರು ಸೇರಿ ಇದೊಂದು ಹೀಗೆ ಕೂತ್ಕೊಂಡು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಏನೋ ಒಂದು ಖುಷಿ. ಅದೇ ಕೆಲವರು ಫೋಟೋ ತೆಗಿ ಗ್ರೂಪಲ್ಲಿ ಹಾಕು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅಷ್ಟರಲ್ಲಿ ಊಟ ರೆಡಿಯಾಗಿತ್ತು, ಎಲ್ಲರೂ ಊಟಕ್ಕೆ ಬಂದ್ವಿ. ಸೊ ನಮ್ಮ ಕಸಿನ್ಸ್, ಕಸಿನ್ ಬ್ರದರ್ಸ್ ಎಲ್ಲ ಊಟ ಬಡಿಸ್ತಾ ಇದ್ದಾರೆ. ಇದು ನಮ್ಮ ತರವಾಡು ಮನೆ. ಇತ್ತೀಚೆಗೆ ಹೊಸತು ಕಟ್ಟಿಸ್ ಕಟ್ಟಿಸಿರುವ ತರವಾಡು ಮನೆ ತುಂಬ ಚೆನ್ನಾಗಿದೆ. ಇನ್ನೊಂದು ಸರಿ ಹೋದ್ಮೇಲೆ ಹೋಮ್ ಟೂರ್ ಅಂತ ಮಾಡ್ತೇನೆ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಬರ್ಪುಂಡ.
ಆ್ಯಂಡ್ ಎಸ್, ಇದು ನನ್ನ ಹಸ್ಬೆಂಡ್ ಇದು ತರವಾಡು ಮನೆ ಮತ್ತು ದೈವಗಳ ಸ್ಥಾನ. ಇದು ಕುರುಂಬ್ಲಾಜೆ ಗುತ್ತು ಅಂತ ಉಪ್ಪಿನಂಗಡಿ ಸೈಡ್ ಬರುತ್ತೆ. ಆ್ಯಂಡ್ ಇದು ನಾಗದೇವರದ್ದು ಪೂಜೆ. ಅವನು ಅಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತಗೊಳ್ಳಿಲ್ಲ, ಜಸ್ಟ್ ಪೂಜೆದ್ದು ಮತ್ತು ಒಂದು ತರವಾಡು ಮನೆಯದ್ದು ಮಾತ್ರ ತಗೊಂಡಿದ್ದಾನೆ.
ಹಾಗೆ ಪೂಜೆ ಎಲ್ಲ ಆಗಿ ಪ್ರಸಾದ ತಗೊಂಡು ಊಟ ಎಲ್ಲ ಮಾಡಿ ನನ್ನ ಹಸ್ಬೆಂಡ್ ನನ್ನ ಅಮ್ಮನ ಮನೆಗೆ ಬಂದ. ಅವನ ಕುಟುಂಬದ ಮನೆಯಿಂದ ನನ್ನ ಅಮ್ಮನ ಮನೆಗೆ ತುಂಬ ಹತ್ತಿರ, ಸೊ ಅಲ್ಲಿಂದ ಡೈರೆಕ್ಟ್ ಬಂದ. ನಾನು ನನ್ನ ಕುಟುಂಬದ ಮನೆಯಲ್ಲಿ ಊಟ ಎಲ್ಲ ಆಗಿ ಬಂದೆ ನನ್ನ ಅಮ್ಮನ ಮನೆಗೆ. ಅಲ್ಲಿ ಹೋಗಬೇಕಾದ್ರೆ ನನ್ನಮ್ಮ ಅರಿಶಿನ ಎಲೆಯ ಗಟ್ಟಿ ಮಾಡಿದರು, ಸಿಹಿ ಗಟ್ಟಿ.
ಎಸ್ ಗಾಯ್ಸ್, ಇವತ್ತು ನಾನು ನನ್ನ ಅಮ್ಮನ ಮನೆಗೆ ಬಂದಿದ್ದೇನೆ. ಇದು ಕೆಲವರಿಗೆ ಕೆಲವರಿಗೆ ಗೊತ್ತಿರ್ಬೋದು, ಇದು ಅರಶಿನ ಎಲೆಯಲ್ಲಿ ಮಾಡಿರುವ ಗಟ್ಟಿ.
ಅಡ್ಡೆ ಥರ.
ತುಳುವಲ್ಲಿ ಮಂಜಲ್ ದೆರೆತ ಅಡ್ಡೆ ಅಂತ ಹೇಳ್ತೇವೆ. ಇದು ಎವ್ರಿ ತುಳುವ ತುಳುನಾಡಲ್ಲಿ ಎಲ್ಲರ ಮನೆಯಲ್ಲಿ ನಾವು ನಾಗರ ಪಂಚಮಿ ದಿವಸ ಮಾಡ್ತೇವೆ.
ನಾಗರ ಪಂಚಮಿ ದಿವಸ ಮಾಡ್ತೀವಿ.
ಸೊ ಇದು ಒಂದು ನಿಮಿಷ ತೋರಿಸ್ತೇನೆ.
ಮಂಜಲ್ದ ಇರೆತ ಅಡ್ಡೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. <laughs> ಅನ್ಬಾಕ್ಸಿಂಗ್ ನೋಡಿ, ಈ ಥರ ಇರುತ್ತೆ. ಅರಿಟದ ಒಂದು.
ಹ್ಮ್ ಅಕ್ಕಿಯಲ್ಲಿ
ಸೊ ಮಿಡ್ಲಲ್ಲಿ ಬೆಲ್ಲ ಬಂದು ಸ್ವೀಟ್ ಸ್ವೀಟ್ ಆಗಿರುತ್ತೆ. ನನ್ನ ಫೇವ್ರೇಟ್ ಆ್ಯಕ್ಚುಲಿ. ಅನ್ಬಾಕ್ಸಿಂಗ್ ಆಯಿತು, ಇವಾಗ
ನೋಡಿ ತಿಂದು ಟೇಸ್ಟ್ ಹೇಳು.
ಸೊ.
ಎಸ್ ಗೈಸ್, ಇವತ್ತಿನ ವಿಡಿಯೋ ಇದನ್ನು ತಿನ್ನುವ ತಿನ್ನೋದ್ರಿಂದ ಎಂಡ್ ಮಾಡ್ತಿದ್ದೇವೆ. ಸೊ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Until then, bye.